ಮೊದಲನೇ ಪ್ರಕರಣ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಸಂಬಂಧಿತವಾದಂತಹ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತಹ ಕೆಲಸದ ಹೆಂಗಸ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಪ್ರಕರಣದ ತೀರ್ಪು ಇವತ್ತು ಬಂದಿದೆ ಒಂದು ಸಣ್ಣ ಸಮಾಧಾನ ನಮ್ಮೆಲ್ಲ ಹೋರಾಟಗಾರರಿಗೆ ಸಿಕ್ಕಿದೆ ಅನ್ಕೊಳ್ತೀನಿ ನಾನು ಈ ಒಂದು ಇವತ್ತು ಜಡ್ಜ್ಮೆಂಟ್ ಬಂದಿದೆಯಲ್ಲ ಅದಕ್ಕೆ ಸಂತ್ರಸ್ತೆಯರು ಮತ್ತು ಅವರ ಎಲ್ಲ ಕುಟುಂಬದ ನೊಂದವರ ಪರವಾಗಿ ನಾನು ಇವತ್ತು ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತಂದ್ರೆ ನ್ಯಾಯಾಲಯಗಳು ಕೂಡ ಇವತ್ತು ಬಹಳಷ್ಟು ವ್ಯತಿರಿಕ್ತವಾದಂತಹ ತೀರ್ಮಾನಗಳನ್ನ ನೀಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಸತ್ಯಕ್ಕೆ ಜಯ ಇದ್ದೇ ಇದೆ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆಗೆ ನಾವು ಮುಂದೆ ನಿಂತಿದೆ ಅಂತ ನಾನು ಭಾವಿಸ್ತೀನಿ ಅಹ್ ಅದರಲ್ಲೂ ಇಷ್ಟು ಶೀಘ್ರವಾಗಿ ತೀರ್ಪುಗಳು ಬಂದಿದ್ದು ಅತ್ಯಾಚಾರ ಪ್ರಕರಣದಲ್ಲಿ ತುಂಬಾ ಅಂದ್ರೆ ತುಂಬಾ ಕಡಿಮೆ ಆ ಇದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆಗಿದ್ರಿಂದ ಮತ್ತು ನಾನು ಅನ್ಕೊಳೋ ಹಾಗೆ ಒಂದು ಆರೇಳು ತಿಂಗಳು ಆಗಿತ್ತಷ್ಟೇ ಚಾರ್ಜ್ ಶೀಟ್ ಆಗಿ ಇಷ್ಟು ಒಳಗಡೆನೆ ಈ ರೀತಿಯಾದಂತಹ ತೀರ್ಪು ಬಂದಿರುವಂತದ್ದು ಆ ನಿಜಕ್ಕೂ ಒಂದು ಸಮಾಧಾನಕರವಾಗಿರುವಂತಹ ಮತ್ತು ಆಶಾದಾಯಕವಾದಂತಹ ಒಂದು ಬೆಳವಣಿಗೆ ಮತ್ತೆ ಯಾಕೆಂದ್ರೆ ಇನ್ನೂ ಮೂರು ಪ್ರಕರಣಗಳು ಇರೋದ್ರಿಂದ ನಾವು ತುಂಬಾ ನಿರೀಕ್ಷೆಯನ್ನ ಇಟ್ಕೊಂಡಿದೀವಿ ಧನಾತ್ಮಕವಾದಂತ ತೀರ್ಪು ಬಂದೇ ಬರುತ್ತೆ ಅಂತ ಹೇಳಿ ಎಷ್ಟು ಬೆಲೆ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನ್ಯಾಯಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು ನಾನು ಅನ್ಕೊಳ್ಬೇಕು ಅನ್ಕೊಳ್ತೀನಿ ಯಾಕೆ ಅಂತಂದ್ರೆ ಎಷ್ಟೋ ಜನ ಹೆಣ್ಮಕ್ಳುಗಳು ಎಷ್ಟು ಅಂತ ಗೊತ್ತಿಲ್ಲ ನಿಜವಾಗೂನು ಆ ಎಷ್ಟೆಷ್ಟು ಹೆಣ್ಮಕ್ಳುಗಳ ಗೊತ್ತಿಲ್ಲ ಸಂತ್ರಸ್ತೆಯರು ಎಷ್ಟೆಲ್ಲ ಹತ್ತಿದ್ದಾರೆ ಕಣ್ಣೀರಿಟ್ಟಿದ್ದಾರೆ ಅಸಹಾಯಕೀಯತೆಯಿಂದ ಶಾಪ ಹಾಕಿದ್ದಾರೆ ಅವ್ರ ಕುಟುಂಬದವರು ಮಾನ ಮರ್ಯಾದೆ ಇಲ್ಲ ಬೀದಿಗ್ ಬಂತು ಅಂತ ಹೇಳಿ ವಿಲವಿಲ ವಿಲ ಒದ್ದಾಡಿದ್ದಾರೆ ಆ ಎಲ್ಲ ನೋವು ಸಂಕಟ ಅಪಮಾನ ಮತ್ತೆ ಈ ರೀತಿಯಾದಂತಹ ಆ ಅವರ ಶಾಪಕ್ಕೆ ಇನ್ನೇನ್ ಮಾಡ್ಬೇಕು ಅಲ್ವಾ ನಿಜವಾಗ್ಲು ನನಗೆ ಆ ಕ್ಷಣದನ್ನ ನಾನು ಪ್ರತಿಯೊಂದನ್ನು ಇವತ್ತು ಲಾಪಸ್ಕೊಡಕ ಇಷ್ಟಪಡ್ತೀನಿ ಅವರೆಲ್ಲರ ಕಣ್ಣೀರಿಗೆ ಇವತ್ತು ಆ ಬೆಲೆ ಸಿಕ್ಕಂಗಾಗಿದೆ ಅಂತ ಅನ್ಕೊತೇನಿ ಕಣ್ಣೀರಿಗೆ ಬೆಲೆ ನಾನು ಸಂಸದರ ಕಣ್ಣೀರ್ಗಲ್ಲ ನಾವು ಬೆಲೆ ಕೊಡ್ಬೇಕಾಗಿರೋದು ಸಂತ್ರಸ್ತೆಯರು ಮತ್ತು ಅವ್ರ ಕುಟುಂಬದವರ ಕಣ್ಣೀರ್ಗೆ ಇವತ್ತು ಬೆಲೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ ಅಲ್ಲ ಖಂಡಿತವಾಗಿ ಎಷ್ಟೇ ಪ್ರಭಾವಿಗಳಾಗಿರುವಂತಹ ಕುಟುಂಬದವ್ರು ಕೂಡ ಈ ರೀತಿಯಾದಂತಹ ಅತ್ಯಾಚಾರ ಇರಬಹುದು ಈ ತರದ್ ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಸಿಲುಕೊಂಡಂತಹ ಪ್ರಭಾವಿ ಕುಟುಂಬದವ್ರಿಗೂ ಕೂಡ ನ್ಯಾಯ ಎಲ್ಲರಿಗೂ ಒಂದೇ ಅನ್ನುವಂಥದ್ದನ್ನ ಎತ್ತಿ ಹಿಡಿದಿರುವಂತಹ ನ್ಯಾಯಾಲಯಕ್ಕೆ ನಾನು ನಿಜವಾಗೂ ತುಂಬಾ ದೊಡ್ಡ ಬಂಧನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ನಮ್ಗೆ ನಂಬಿಕೆ ಇನ್ನಷ್ಟು ಹೆಚ್ಚಾಯ್ತು ಆ ಪ್ರಭಾವಿಗಳು ತಪ್ಪಿಸ್ಕೊಂಡು ಹೋಗ್ತಾರೆ ಕಾನೂನಿನ ಕೈನಲ್ಲಿ ಆ ಹಣದ ಮೂಲಕನೋ ಪ್ರಭಾವದ ಮೂಲಕನೋ ಇನ್ನ ಅಧಿಕಾರದ ಮೂಲಕನೋ ಏನೋ ಅನ್ನುವಂಥದ್ದಿತ್ತಲ್ಲ ಇತ್ತಲ್ಲ ಆ ತರದ್ ಸಾಧ್ಯನೇ ಇಲ್ಲ ನ್ಯಾಯ ಎಲ್ಲರಿಗೂ ಒಂದೇ ಅಂತ ಹೇಳಿ ಮಾಡಿರೋದ್ರಿಂದ ಇವತ್ತು ನಾವು ತಲೆ ಎತ್ತಿ ಹೇಳ್ಬೋದು ಆ ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಕ್ಕೇ ಸಿಗುತ್ತೆ ಅಂತ ಮತ್ತು ಅದರಲ್ಲೂ ನಾನು ಆ ಎಲ್ಲ ಅತ್ಯಾಚಾರದ ಒಳಗಾಗಿರುವಂತಹ ಹೆಣ್ಮಕ್ಳಿರ್ಬೋದು ದುರ್ಬಳಕೆಗೆ ಒಳಗಾದಂತಹ ಹೆಣ್ಮಕ್ಳಿರ್ಬೋದು ಇದೊಂದೇ ಪ್ರಕರಣ ಅಂತಲ್ಲ ಎಲ್ಲ ಪ್ರಕರಣಗಳಲ್ಲೂ ಕೂಡ ಇದರಲ್ಲಿ ನಿಜ ಅಂಶ ಇದ್ರೆ ಖಂಡಿತವಾಗಿ ಆ ಅವ್ರ ಪರವಾಗಿ ಬಂದೇ ಬರುತ್ತೆ ನ್ಯಾಯ ಮತ್ತು ಸತ್ಯಕ್ಕೆ ಜಯ ಇದ್ದೇ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ